ಎಲ್ರಿಗೂ ನಮಸ್ಕಾರ ಈ ವಿಡಿಯೋ ಬಂದು ಮಾಗಡಿಯಲ್ಲಿ ನಡೆದಂತ ಘಟನೆಗೆ ಸಂಬಂಧಪಟ್ಟಿದ್ದು ಯಾಕೆಂದ್ರೆ ಎಲ್ಲ ಕ್ಲಾರಿಟಿ ವಿಡಿಯೋ ಕೊಡಿ ಕ್ಲಾರಿಟಿ ವಿಡಿಯೋ ಕೊಡಿ ಅಂತ ತುಂಬಾ ಕಾಮೆಂಟ್ಸ್ ಬರ್ತಾ ಇದ್ದಾವೆ ಆ ಉದ್ದೇಶಕ್ಕೋಸ್ಕರ ನನಗೆ ನನಗಿರುವಂತಹ ಸತ್ಯಾಂಸವ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ ಬೆಳಿಗ್ಗೆ ಒಂದು ಎಂಟು ಗಂಟೆ ಬೆಳಗಿನ ಜಾವ ಎಂಟು ಗಂಟೆ ನಾನು ತೋಟದ ಮನೆಯಲ್ಲಿ ಮುಳುಗಿರ್ತೀನಿ ವೆಂಕಟೇಶ್ವರ್ ಅವರು ಬರ್ತಾರೆ ಬಂದ್ಬಿಟ್ಟು ನನ್ನ ಕರ್ಕೊಂಡು ಕರ್ಕೊಂಡೋಗೋ ಮೂಮೆಂಟ್ ಅಲ್ಲಿ ಸ್ಟೇಷನ್ ಕಡೆಯಿಂದ ನಾನು ಕಾಲ್ ಬಂದಿತ್ತು ರವಿ ಜಮ್ಮುನ ಈ ತರ ಮಾಡ್ಕೊಬಿಟ್ಟಿದ್ದಾನಂತೆ ಅಂತ ಹೇಳ್ತಾರೆ ಆಮೇಲೆ ಅವರು ಕರ್ಕೊಂಡು ಹೋದ್ಮೇಲೆ ಗೊತ್ತಾಗುತ್ತೆ ನಮಗೆ ಸ್ಟೇಷನ್ ಕರ್ಕೊಂಡು ಹೋಯ್ತವ್ರಿ ಅಂತ ಆ ಸ್ಟೇಷನ್ಗೆ ಹೋದ್ಮೇಲೆ ಅಲ್ಲೆಲ್ಲ ನಾವೆಲ್ಲ ಕೂತಿರ್ತೀವಿ ಮಾತುಕತೆ ಆಡ್ತೀವಿ ಅಮೆಕ ಒಂದು ಹತ್ತು ಗಂಟೆ ಸಮಯ ನನ್ಗೆ ಅಷ್ಟೇ ಕಾಲೇ ದೇವಸ್ಥಾನಕ್ಕೆ ಹೋಗಬೇಕಾಗಿರುತ್ತದೆ ಮುಂಜಾನೆ ನಾವು ದೇವಸ್ಥಾನಕ್ಕೆ ಹೇಳಿರ್ತಾರೆ ಹಿಂಗೆ ಹೋಗ್ಬೇಕು ಅಂತ ಆ ಉದ್ದೇಶಕ್ಕೆ ನಾನು ಅಲ್ಲೇ ಉಳ್ಕೊಂಡಿರ್ತೀನಿ ಮಾಗಡಿನಲ್ಲಿ ಇಲ್ಲಾಂದಿದ್ರೆ ನಾವು ಸ್ನೇಹಿತರುಗಳು ಹೋಗಿದ್ದೋ ಅವ್ರ ಜೊತೆ ನಾನು ಊರ್ಗೊಂಡ್ ಬಂದಿಡ ನೈಟಯ್ಯ ಆ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅಲ್ಲೇ ಅಲ್ಲಿ ಉಳ್ಕೊಂಡಿರ್ತೀನಿ ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಮುಂಜಾನೆ ಫ್ಯಾಮಿಲಿ ರವೀಣನ್ ಫ್ಯಾಮಿಲಿ ಎಲ್ಲ ದೇವಸ್ಥಾನಕ್ಕೆ ಹೋಗ್ತೀವಿ ಅಲ್ಲೊಂದು ಒಂದು ಕಾಲ್ ನಮಗೆ ಒಂದು ಕಾಲ್ ಬರುತ್ತೆ ವೆಂಕಟೇಶ್ವರ ಫ್ಯಾಮಿಲಿ ಕಡೆಯಿಂದ ಒಬ್ರು ಮೇಡಮ್ ಫೋನ್ ಮಾಡ್ತಾರೆ ಮೇಡಮ್ ಫೋನ್ ಮಾಡ್ಬಿಟ್ಟು ಸ್ವಲ್ಪ ರ್ಯಾಸ್ ಇದಾಗಿ ಮಾತಾಡ್ತಾರೆ ನೀವು ನೋಡಿದ್ರೆ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ವಿಡಿಯೋ ಪೋಸ್ಟ್ ಮಾಡ್ತದಿ ಅಂತ ಅಂದ್ರೆ ನಾನು ಎಲ್ಲೇ ಹೋದ್ರ ಮಾಮೂಲಿ ವಿಡಿಯೋ ಪೋಸ್ಟ್ ಮಾಡ್ತಾನಿಲ್ಲ ಆ ತರ ಮಾಡಿದೆ ಅದೇ ಪ್ರಮೋಷನ್ ವಿಡಿಯೋ ಇಲ್ಲಿ ಬನ್ನಿ ಏನು ನಾನು ಮಾಡಿರ್ಲಿಲ್ಲ ಇಂತ ದೇವಸ್ಥಾನಕ್ಕೆ ಬಂದಿವಿ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಹಾಕಿರ್ತೇನೆ ಅಲ್ಲಿ ಮಂಜುನಾಥ್ ಫ್ಯಾಮಿಲಿ ರವೀಣ ರವೀಣನ್ ಫ್ಯಾಮಿಲಿ ನಾನು ಒಂದ್ ಕಾರಲ್ಲಿ ಇರ್ತೀವಿ ಮಂಜಣ್ಣರ ಮಿಸಸ್ ಮತ್ತೆ ಕಬ್ಜಾ ಸರ್ಣ ಅವ್ರ ಸ್ನೇಹಿತರು ಒಂದ್ ಕಾರಲ್ಲಿ ಇರ್ತಾರೆ ಮಾಮೂಲಿ ಸ್ಟೇಷನ್ ನೋಡಿ ಕೊಯ್ತೀವಿ ವೆಂಕಟೇಶ್ವರ್ ಮಾತಾಡಿಸ್ತೀವಿ ವಾಪಸ್ ಬರ್ತೀವಿ ವಾಪಸ್ ಬರ್ಬೇಕಾದ್ರೆ ರವೀಣರ ಕಾರಲ್ಲಿ ಶ್ರುತಿ ಹಾಕ ಕುತ್ಬಿಟ್ಟಿರ್ತಾಳೆ ನಾನು ಕುತ್ಕೊಳ್ಳೋ ಜಾಗದಲ್ಲಿ ಹಿಂದೆಗಡೆ ಮಂಜಣ್ಣನ ಕಾರ್ತದೆ ಅಷ್ಟೊತ್ತಕ್ಕೆ ಆಮೇಲೆ ಏನ್ ನಡೀತು ಅಂತ ನಿಮಗೆಲ್ಲ ವಿಡಿಯೋದಲ್ಲಿ ಎಲ್ಲಾ ಗೊತ್ತಾಗಿರ್ತದೆ ಅಲ್ಲಿ ನಮ್ಮ ಸ್ಟೇಷನ್ಗೆ ಪೊಲೀಸ್ನ ರಕ್ಷಣೆ ಕೊಟ್ಟು ನಮ್ಮ ಕರ್ಕೊಂಡು ಹೋಗ್ತಾರೆ ಮತ್ತೆ ಅದೇ ಪೊಲೀಸ್ ಅಪ್ಪರು ನಮ್ಮನ್ನ ರವೀಣ್ ಕಾರ್ಗೆ ನನ್ನನ್ನು ಹತ್ತಿಸ್ತಾರೆ ಮಂಜುನಾಥ್ ಕಾರ್ಗೆ ಕಬ್ಜಾ ಸರ್ ಮತ್ತೆ ಅವ್ರ ಸ್ನೇಹಿತರನ್ನು ಹತ್ತಿಸುತ್ತಾರೆ ಕಳಿಸ್ತಾರೆ ಇದು ನಮಗೆ ಗೊತ್ತಿರುವಂತಹ ಸತ್ಯಾಂಶ ಬೆಳಿಗ್ಗೆ ಜಾವ ಎಂಟು ಗಂಟೆವರೆಗೂ ಅಲ್ಲಿ ಏನ್ ನಡೆದೈತಿ ಅಂತಾನೆ ಗೊತ್ತಿಲ್ಲ ನೈಂಟಿ ಪರ್ಸೆಂಟ್ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಬಗ್ಗೆ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡಿ ನನ್ನನ್ನು ಆ ತೋರಿಸಿದ್ರು ಇದು ನನಗೆ ಗೊತ್ತಿರುವಂತ ಸತ್ಯಾಂಶ ಅಲ್ಲಿ ತನಿಖೆ ನಡೀತಾ ಇರೋದ್ರಿಂದ ಹೆಚ್ಚು ಮಾಹಿತಿನ ನಾವು ತಿಳ್ಸಕ್ಕಾಗಲ್ಲ ಆ ತನಿಖೆಯಲ್ಲಿ ಸತ್ಯಾಂಶ ಆಚೆ ಬರೋ ಗಂಟನು ಯಾರೇ ಆಗಲಿ ಕಾನೂನುಗಿಂತ ದೊಡ್ಡವರು ಯಾರೂ ಇಲ್ಲ ಯಾರೇ ಆದರೂ ಕಾಯಿಲೆ ಬೇಕೋ ಸತ್ಯಾಂಶ ಅನ್ನೋದು ತನಿಖೆ ಮುಖಾಂತರನೇ ಹೊರ ಬರುತ್ತೆ ಅಲ್ಲಿವರೆಗೂ ಕಾಯಣ ಧನ್ಯವಾದಗಳು